ಏ, ನಿನಗೆ ಮಾಡಕ್ಕೆ ಕೆಲ್ಸ ಇಲ್ವಾ?
ಅತ್ತೆ, ಎಲ್ಗೊಂಟ್ರಿ? ಊರೊಳಕ?
ಚಂದ ಲೈವ್ ಬರ್ತೀಯ ಎಲ್ಲ, ಹೌದಾ?
ಅಯ್ಯೋ ಹ್ಞೂ ಕಣೆ ಮಗ, ಹೊಸಿ ಊರಲ್ಲಿ ಕೈ ಬರಬೇಕು. ಅದು ಏನ್ಕೋ ಒಂದೊಂದು ಕಣೆ ಕಣವೆ.
ವಿನೋದ್ ಅವ್ರೇ, ಲೈವ್ ನನ್ನಿಷ್ಟ, ನನ್ ಫೋನು, ನನ್ ಕರೆನ್ಸಿ, ನಿನಗೇನು ಕಷ್ಟ
ಹ್ಞೂ, ಕೆಂಪಮ್ಮನ್ ಕಾಣ್ಬೇಕು, ಅದಕ್ಕೆ ಹೊಸಿ ಹೋಯ್ತಾ ಇದ್ದೀನಿ. ಏನು ಬೇಕಿತ್ತು?
ಅಯ್ಯೋ, ಏನೂ ಇಲ್ಲ ಕಣ್ರತೆ.
ಕಣಲೋ? ನೀನ್ ನೋಡೋ ಇದ್ರೆ ನೋಡಲೋ, ಇಲ್ಲ ಹೋಗ್ತಾ ಇರೋಲೋ, ನನಗೇನಾಗ್ಬೇಕಿದೆ ಕಣಲೋ.
ಇದು ಮನೇಲಿ ಇದು ಸಾಸಿವೆ ಖಾಲಿ ಆಗ್ಬಿಟ್ಟವೆ. ಸಾಸಿವೆ ಜೀರಿಗೆ ಏನೂ ಇಲ್ಲ. ಒಂದು 10 ರೂಪಾಯಿ ತಗೊಬತ್ತೀರೇನೋ ಅಂತ ತಗೊಬತ್ತೀನಿ, ತಗೊಬರತ್ತೆ ಅಂದೆ.
ನನ್ ಲೈವ್, ನನ್ ಫೋನು, ನನ್ ಕರೆನ್ಸಿ, ನಿಮ್ಗೆ ಯಾವ ಬಂದ್ ನೋಡಕ್ ಹೇಳಿದ್ದು?
ಆಮೇಲೆ ತಗೊಬನ್ನಿ, ಪರವಾಗಿಲ್ಲ, ಊರೊಳಗೆ ಹೋಯ್ತಿರಲ್ಲ ಅದಕ್ಕೆ ಹೇಳಿದ್ದು.
ನಿಮ್ಗೇನನ್ನ ಇಲ್ಲ ನಿನಗೇನಾದ್ರೂ ಕ್ವಾಟ್ರು ಕೊಟ್ಬಿಟ್ಟು ಕರೆದ್ನ, ಏ ಬರಪ್ಪ ನನ್ ಲೈವ್ ನೋಡಪ್ಪ ಅಂತ ಹೇಳ್ಕೊಂಡು?
ಹೌದಾ, ಸರಿ ತಗೋಬ ಹೋಗು. ತತ್ತೆ ತಗೊಂಬತ್ತೀನಿ. ಮೊಟ್ಟೆ ಬೇರೆ ಖಾಲಿ ಆಗವಲ್ವೇ, ತಗೋಬ, ಒಂದು ಹತ್ತು ಹತ್ತೀನಿ.
ಇಲ್ಲ ಅಲ್ಲ, ನೀವ್ ಮುಚ್ಕೊಂಡ್ ಹೋಗ್ತಾ ಇರ್ಬೇಕಷ್ಟೇ.
ಏ ಇಲ್ಲ ಕಣ್ರತೆ, ಮಾವ ತಗೊಬತ್ತು ಮೊಟ್ಟೆ.
ನಿನಗಿಷ್ಟ ಇದ್ರೆ ನೋಡು, ಇಲ್ಲ ಮುಚ್ಕೊಂಡ್ ಕಲ್ಚ್ಕೋ, ಆಯ್ತಾ?
ನೆನ್ನೆ ಸಾಯಂಕಾಲದಾಗೆ ತಗೊಬತ್ತು. ನಾನು ಬೇಯಿಸೋದು ಮರ್ತೆ ಹೋದೆ.
ಓ ತಂದಾಲೆಯೇ. ಹ್ಞೂ, ಮೊಟ್ಟೆ ಮೀನು ಮಿರ್ಚಿ ಆದರೆ ಚೆನ್ನಾಗಿ ತಿಂತಾನೆ. ಕೋಳಿ ಪಾಳಿ ಆದರೆ ಹಾಂ ಬದುಕು ಮುಟ್ಟು ಅಂದರೆ ಹಾಕಿಲ್ಲ. ಮಗ ಬಂದಾಗಿಂದ ಅಪ್ಪನು ಹೊಡಿಯೋಕ್ಕಾಗಿಲ್ಲ, ಮಗನೂ ಹೊಡಿಯೋಕ್ಕಾಗಿಲ್ಲ. ಅವ್ನು ಮಾಡ್ಲಿ ಅಂತ ಇವನು, ಇವನು ಮಾಡ್ಲಿ ಅಂತ ಅವನು. ಎಲ್ಲೋದ ನಿನ್ ಗಂಡೆ?
ಗೊತ್ತಿಲ್ಲ ಕಣ್ರತೆ, ಎದ್ದಾಗ ಹೋದರು, ಇನ್ನ ಬರ್ಲೇ ಇಲ್ಲ.
ಹಾಳಾಗೋಗ್ಲಿ ಬಾ ಮುಂಡೆ ಮಗ ಹಂಗೆ. ಹಾಂ, ಅಲ್ಲೇ ಏನು ಏನು ಅನ್ಕೊಂಡವ್ರು ಅಪ್ಪ ಮಗ ಅಂತ. ಹೊಲ್ತಕ್ಕೋಗಿ ನಾನು ಕಾಳೆ ಕಿತ್ತು ಬಂದಿದ್ದೀನಿ. ಹ್ಞೂ, ಆ ಪಟ್ಟಿ ಕಾಳೆ ಬಿದ್ದದೆ ಹೊಲದಲ್ಲಿ. ಆಮೇಲೆ ಆ ಹೀರೆಕಾಯಿ ಗಿಡದಲ್ಲೆಲ್ಲ ಅಲ್ಲ ಒಸಿ ಹೋಗ್ಬಿಟ್ಟು ಏನಾನ ಬದುಕು ಬಾಳು ಮಾಡ್ತಾರೆ ಅಂದರೆ ಅಲ್ಲಿ ಕೋತುಗಳು ಒಂದು ಹೀರೆಕಾಯಿಯೂ ಬಿಡಲ್ಲ, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾವೆ, ಪೀಚೆ ಕಿತ್ಕೊಂಡು ಹೋಗ್ತಾವೆ. ಹಾಂ, ಅಲ್ಲಿ ಒಸಿ ಹೋಗಿ ಕೂತ್ಕೊಳ್ಳ ಮುಂಡೆ ಮಗನೇ ಅಂತ ನಿಮ್ಮ ಮಾವಂಗೆ ಹೇಳಿದ್ರೆ ನಾನು ಕೋತಿ ಕಾಯಿಲ್ಲ ಅಂತಾನೆ. ಏ ಯಾಕೆ ಯಾವ ಕಡೆಗೆ ಬಡ್ಕದ ಸೈಲಿ ನಾನು?
ಅಯ್ಯೋ ಹೌದಂದ್ರತೆ, ಹಂಗಾರೆ ಕೋತಿ ಕೋತಿ ಪಾಠ ಆಗ್ಯಾವ. ಅಯ್ಯೋ ಬಿಡ್ರಿ, ಇನ್ನು ಒಂದು ಹೀರೆಕಾಯಿನೂ ಬಿಡಕ್ಕಿಲ್ಲ. ಅಯ್ಯೋ, ಏನ್ ಜೊತೆ ಮಾಡೋದೀಗ?
ಅಯ್ಯೋ ಏನು ಮಾಡೋದು, ತಲೆ ಕೆಟ್ಟೋಗೈತೆ. ಅಲ್ಲ ಈ ಹಾಳು ಕೋತಿ ಕಾಡ್ದಿಂದ ಅಯ್ಯೋ ಮನೆಗೆ ಒಂದು ನಿಮಿಷ ನಿಲ್ಲಂಗಿಲ್ಲ, ಹೊಲ್ತ ಒಂದು ನಿಮಿಷ ನಿಲ್ಲಂಗಿಲ್ಲ. ಹಾಂ, ಅಲ್ಲ ತೆಂಗಿನಕಾಯ್ದೆ ಆ ಕುರ್ ಬಿರ್ತಾವಲ್ಲ ಮಗ, ಅವನ್ನೆಲ್ಲ ಕೊಚ್ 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 ಕುಡ್ದು ಕೆಳಗೆ ಹಾಕೊಂಡೆ ಮಗ. ಅಯ್ಯೋ ಒಟ್ಟು ರೀತ ನೋಡಿದ್ರೆ ನಾವು ಅಷ್ಟು ಕಷ್ಟಪಟ್ಟು ತೆಂಗಿನ ಗಿಡ ಬೆಳೆಸಿದ್ವಿ, ಹಾಳು ಹಾಳ್ಗರಿ ಕೋತಿಗಳು ಎಲ್ಲ ಹಾಳು ಮಾಡಿಕ್ಕೇವೆ. ಥೋ ಹೋಗತ್ತಾಗೆ ಈ ಮುಂಡೆ ಮಕ್ಕಳು ಮನೇಲಿ ಸಾಯ್ತಾರೆ ಗಂಡಸು ಅಂತ ಏಳ್ಸ್ಕೊಂಡವ್ರು. ಹೊಲ್ತಕ್ಕೆ ಹೋಗೋಸಿ ಏನಾನ ಏನು ಎತ್ತ ಅಂತ ನೋಡೋಣ ಜ್ಞಾನಿಲ್ಲ ಬಿಡು. ಹಾಂ.
ನಾನು ಹೇಳೋ ಅಷ್ಟು ಹೇಳ್ದೆ ಕಣ್ರತೆ, ನನ್ನ ಮಾತು ಕೇಳ್ತಾರೆ ಇವರು. ಹಾ, ಹೋಗ್ರತೆ, ಸಾಕು ಸಾಕು, ನನ್ನ ಮೈ ಬೆಳ್ಬಿಟ್ಟದೆ, ನಂಗೆ ಬದುಕು ಮಾಡಕ್ಕೆ ಆಗಕ್ಕಿಲ್ಲ ಅಂತ ಖಾತೆ ಹೊಡಿತಾರೆ.
ಹ್ಞೂ, ಸೀಮೆಗಿಲ್ದಿರ ಮೈಯುನ್ಗೊಬ್ನಿಗೆ ಬಂದಿರೋದು. ಹ್ಞೂ, ಅದು ಏನಾನ ಹಾಳು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ ನಿಮ್ಮ ಅವನು ನಿನ್ನ ಗಂಡುವೆ. ಓ ಏನಾರ ಮಾಡ್ಕೊಳ್ಳಿ ಅಪ್ಪ ಮಗಳು. ಹಾಂ ಮಗ, ಅದೇನು ತಗೊಂಬರ್ಬೇಕು, ದುಡ್ಡು ಕೊಡವ ಇಲ್ಲಿ. ನನ್ನ ಹತ್ರನೂ ಇಲ್ಲ ಕಣ್ಮಗ, ಖಾಲಿ ಬಿಟ್ಟದೆ. ತಗೋಬ ಇಲ್ಲಿ, ನಾನೊಂದಿಷ್ಟ ಇದು ತಗೋಬೇಕು. ತಂಬರವ.
ಏನ್ ಜೊತೆ ಎಲ್ಲ ತರ ಕೊಯ್ತಾ ಇದ್ದೀರಾ?
ಹ್ಞೂ ಕಣ್ಮಗ, ಎಲ್ಲೇನೆ ಖಾಲಿ ಆಗ್ಬಿಟ್ಟವೆ. ಇನ್ನು ವಾರಾಗಿ 4 ದಿನ ಆಗಿಲ್ಲ. ನಿಮ್ಮ ಮುಂಡೆ ಮಗ ಅವಳೆ ಹೆಂಗ್ ಸೊಗದಂಗೆ ಅಗಿತಾನೆ ಎಲೆ ಎಲೆ ಅಡ್ಕೆಯ. ಹ್ಞೂ, ನನಗೂ ಒಂದು ಎಲೆ ಬಿಡ್ದಂಗೆ ಒಂದು ಕೊಟ್ಟೆಲೆ ಅಗ್ದವನೆ. ಅವು ಬಂದವ್ರಿಗೆಲ್ಲ ತಕಳಿ ತಕಳಿ ಅಂತ ಕೊಟ್ಬಿಡ್ತಾನೆ. ಅವು ಏನು ತತ್ತ ನೋಡು, ಆ ಕೆಂಪಕ್ಕೆ ಬಂದವಳು ಮಂದಿ ಸೇ ಮಗ ಹೊತ್ತೆಲೆ ಕೊಡ್ತಾನೆ ಕಣೆ. ಅವಳೇನೋ ಒಂದು ಎಲೆ ಕೊಡೆ ಕಣೆಯ ಅಂತ ಅಂದಿದ್ಕೆ ಹೊತ್ತೆಲೆ ತಗೊಂಡೋಗಿ ಕೊಟ್ಟನೆಲೆ ಮುಂಡೆ ಮಗ. ಹೊಟ್ಟೆಲ್ಲ ಉರ್ದೋಯ್ತು ಕಣೆ. ಕೊಟ್ಟ 60 ರೂಪಾಯಿ ಕೊಟ್ಟು ಸಂತೆನಾಗ ತಂದಿದ್ದೀನಿ ನಾನು. ಇಂಥ ಕೆಲಸ ಮಾಡ್ತಾನೆ ನಿಮ್ಮ ಮಾವ ನೋಡ್ನೆ. ಇವಾಗ ನೋಡು, ಆ ಕಳಕ್ಕೆ ಒಂದು ಎಲೆ ಇಲ್ಲ. ಹ್ಞೂ.
ಬಿಡ್ರತೆ, ಹೋಗ್ಲಿ, ಏನ್ ಮಾಡಕ್ಕಾಯ್ತದೆ? ಹೋಗಿ ತಕೊಬನ್ನಿ ಅಂಗಡಿನಾಗೆ.
ಅಯ್ಯೋ ಆ ಮುಂಡೆ ಅಂಗಡಿಲಿ 5 ರೂಪಾಯಿಗೆ 3 ಎಲೆ ಕೊಡ್ತಾಳೆ. ಏನು ಕಾಸ್ದೆಲೆ ಕೊಟ್ಟಂಗೆ. ಏ ಬಾ, ಏನು ಚಿನ್ನ ಚಿನ್ನ ಕೊಡ್ಬೋದು, ಎಲೆ ಕೊಡಕ್ಕಾಕಿಲ್ಲ ಬಿಡು. ಹ್ಞೂ ಸರಿ ಆಯ್ತು, ತಗೊಂಬೋಗು.
ತಗೊಬತ್ತೀನಿ, ಅಂಗಡಿಗೆ ಹೋಗಿ ಬರ್ತೀನಿ ಅತ್ತಿಗೆ. ಹಂಗೆ ಕೆಂಪಕ್ಕು ನೋಸಿ ಕಾಣ್ಬೇಕು.
ಸರಿ ಆಯ್ತು, ಇರತ್ತೆ ಒಂದು ನಿಮಿಷ.
ಆಗಲೇ ಇವ್ರು ಯಾರು ಈ ಪಟಿ ಒಳ್ಕೊಂಬತ್ತಾರಲ್ಲ? ಯಾರನ್ನೇ ಮಗ? ಬೈಲಿ ಬೈಲಿ.
ಏನ್ರತೆ?
ಈಗಂಗೆ ಅಲ್ಲಿ ನೋಡು, ಯಾರನ್ನೇ ಅವನು ಹೊತ್ಕೊಂಡು ನಮ್ಮ ಮನೆ ಕಡೆಗೆ ಬರ್ತಾನೆ. ನಂಗೆ ಕಣ್ ಬೇರೆ ನಟ್ಟು ಕಾಣಕ್ಕಿಲ್ಲ. ಯಾರನ್ನೇ ಅವನು?
ಏ ಅತೆ, ಗೌರಿ ಗಂಡಲ್ವೇ? ಇದ್ಯಾಕೆ ಹೊತ್ಕೊಂಬತಾನೆ?
ಹೊತ್ಕೊಂಬತ್ತಾನೆ ಆಗಲೇ. ಏನು ಈಗ ರಾಚಾರ ಅಲ್ಲೇ ನಮ್ಗೆ ಊರಿಗೆ ಆಯ್ತಾ ಇವನವೇ? ಇವ್ ನೋಡಿದ್ರು ಒಬ್ಬನೇ ಬೇರೆ ಬರ್ತಾನೆ, ಹೊತ್ಕೊಂಬತ್ತಾನೆ. ಅಯ್ಯೋ, ಇವನ್ಗೆ ತಗುಲ್ಕತು. ಅಯ್ಯೋ, ಇವನಾಯ್ತು ನಮಗೆ, ನಂಗೆ ಯಾಕೋ ದಿಗ್ಲತ್ಕತ್ ಕಣವೆ.
ಏ ಇರತ್ತೆ, ಏನೋ ಹಾಕಿಲ್ಲ. ಏನೋ ಇರ್ಬೇಕು ವಿಷಯ. ಬಂದರಿ ಬಂದಕ್ಕೆ ಒಳನ ಅದೇನು ಅಂತ.
ಅತ್ತಮ್ಮ, ಅಜ್ಜಮ್ಮ.
ಹಳಿ ಅಂದ್ರೆ ಯಾರನೂ ಒಡ್ಗಿಡಾರು, ಒರ್ಸ್ಕಳಿ ಕಣ್ಣೆ. ಅದು ಯಾಕೊಳೆ ಹಂಗ ಅಳ್ತಾ ಇದ್ದೀರಾ? ಅಲ್ಲ ಕಣ್ಣಲ್ಲಿ ಅಂದ್ರೆ ಆ ಗೌರಿ ಕರ್ಕೊಂಡು ಬರ್ತೀವಿ ಅಂತ ಅಂದವರು ಇದೇನು ಹೊತ್ಕೊಂಬತ್ತಾ ಇದ್ದೀರಾ? ನಮ್ಗೆ ಯಾಕೋ ಭಯವಾತದೆ. ಗೌರಿ ಯಾಕೆ ಕರ್ಕೊಂಬಂದಿಲ್ಲ ನೀವು? ಅದು ಯಾಕಂಗ ಅಳ್ತಾ ಇದ್ದೀರಿ? ಅಲ್ಲ, ಊರಿನ ಜನ ಏನ್ ಅನ್ಕೋತಾರಲ್ಲ ಅಂದ್ರೆ ನಡಿದ್ರು ಒಳಕ್ಕೆ.
ಅತ್ತೆ, ಅಜ್ಜಿ.
ಅಯ್ಯೋ, ಮಕ್ಳು ಮಣ್ಣಾಗೆ ಯಾಕೆ ಹಿಂಗೆ ಬಡ್ಕೊಂಡನವೇ? ಅಯ್ಯೋ, ಕಾಣೆ ಹೋಗತ್ತಾಗೆ. ಆಯ್ತಾಯ್ತು, ಒರ್ಸ್ಕಳಿ ಕಣ್ಣೆ. ಅಲ್ಲ ಕಣಪ್ಪ, ಅದು ಯಾಕಂಗತ್ತೆ ನೀನು? ಅದು ಏನಾಯ್ತು ಅಂತ ಹೇಳಿರಲ್ವ ನಮಗೂ ಗೊತ್ತಾಗೋದು. ಅಲ್ಲ, ಒರ್ಸ್ಕ ಕಣ, ಒರ್ಸ್ಕ. ಯಾರನ್ನ ನೋಡ್ಗಿರಾರ ಏನನ್ಕತ್ತಾರೆ? ಅಲ್ಲ ಕಣಪ್ಪ, ಪೊಲೀಸ್ ಆಗಿದ್ದಿ, ಹಿಂಗೆಲ್ಲ ಹೊಳ್ತಾರೆ, ಏನು ಕತೆ ಅಂತ. ಅಲ್ಲ ಗೌರಿ ಅಲ್ಲಪ್ಪ, ನಮಗೆ ಅದ್ರಿಸ್ಬೇಡ ಹೇಳಪ್ಪ. ಅದು ಯಾಕಂಗ ಅತ್ತೀಯ ನೀನು? ಅಲ್ಲ, ನೆಂದಿಸಲ ಅಂತ ಚೆನ್ನಾಗಿ ಬಂದು ಹಣ್ಣು ಪಣ್ಣು ಕೊಟ್ಟೋದೆ, ಈಗ ಅಲ್ಲೇ ಯಾಕೊಳ್ಳಿ ಹಿಂಗೆ ಅಳ್ತಾ ಇದ್ದಿ?
ಯೋನು ಅಂತ ಹೇಳ ನನ್ನ ಮನೆ ಬರುವ ನನಗೆ ನೀವೆಲ್ಲರೂ ಈ ಈ ಈ ಪಟ್ಟಿ ನಮಗೆ ಮೋಸ ಮಾಡ್ಬೇಕು ಅಂತ ಯೋಸ್ ದಿನದಿಂದ ಕಾಯ್ಕೊಂಡ್ ಕೂತಿದ್ರಿ. ಹೇಳಿ ಅದನ್ನ ಮೊದ್ಲು.
ಏನ? ಯಾವ ಮೋಸನಪ್ಪ? ಏನು ಮಾತಾಡ್ತಿದ್ದಿ ನೀನು? ಅಲ್ಲ, ಗೌರಿ ಕೇಳಿರೆ ಮೋಸ ಪಾಸ ಅಂತ ಏನೇನೋ ಮಾತಾಡ್ತಿಲ್ಲ. ಅಲ್ಲ ಕಣಪ್ಪ, ಇಬ್ರು ಗೌರಿನೂ ಕರ್ಕೊಂಡ್ ಬರ್ತೀನಿ ಅಂತಲ್ವ ಹೇಳಿದ್ ನೀನು? ಇವಾಗ ಅಂತದ್ದು ಏನಾಯ್ತು ಒಳ ಅಂತದ್ದು ಹೇಳಪ್ಪ ಮೊದ್ಲು.
ಮೋಸ ಅಲ್ದಿರೆ ಇನ್ನೇನ್ ಮಾಡಿದ್ ನೀವು? ಅವಳ್ಯಾಕ್ ಬರ್ತಾಳೆ? ಅವಳ ಮನೆಗೆ ಜಾಣ ಉರ್ಕೊಂಬಿದ್ದೋಳಲ್ಲಿ. ಹ್ಞೂ.
ಹಳಿ ಅಂದ್ರೆ ನೆಟ್ಟಗ್ ಮಾತಾಡಿ. ಏನಂಗ್ ಮಾತಾಡ್ತಾರದ್ ನೀವು ನಮ್ ಗೌರಿ ಬಗ್ಗೆ? ಮಾತಾಡಿ ನೆಟ್ಟಗ್ ನೀವು. ಹ್ಞೂ, ನಾವು ಕೇಳೋ ತನಕ ಕೇಳ್ತೀವಿ. ಹಿಂಗೆಲ್ಲ ಮಾತಾಡ್ಬೇಡಿ ನೀನು. ನೀವು ನಮ್ ಗೌರಿ ಅಂತ ಮುತ್ನಂತ ಹೆಣ್ಣು.
ಅದೇ ಸುಮ್ಮನಿರತ್ತೆ ಸಾಕು ನೀವು. ಅಂತ ಬಜಾರ್ ಹುಡುಗಿಯ ತಕೊಂಬಂದು ಕಟ್ಟಿದ್ರಲ್ಲ ನೀವು, ನನಗೆ ಒಡೆಯಕ್ ಬರ್ತಾಳೆ. ಹ್ಞೂ, ಆಮೇಲೆ ನನ್ನ ಮೇಲೆ ಅನುಮಾನ ಪಡ್ತಾಳೆ, ಯಾರ ಜೊತೆ ಹೋಗಿದ್ರಿ, ಯಾರ ಜೊತೆ ಸುತ್ತಾ ಇದ್ದೀರಿ ಅಂತ. ಇಷ್ಟೆಲ್ಲ ಅನ್ನಿಸ್ಕೊಂಡು ಆಡಿಸ್ಕೊಂಡು ನಿಮ್ಮ ಮಗಳು ನನ್ನನ್ನೇ ಮನೆಯಿಂದ ಹೊಡೆದು ಓಡಿಸ್ಬಿಟ್ಲು. ನನಗೆ ಎಲ್ಗ್ ಹೋಗ್ರತ್ತೆ, ಎಲ್ಗ್ ಹೋಗ್ಲಿ ಹೇಳಿ ನೀವಯ್ಯ.
ಯಾವ ಮುಚ್ಚೆ ಬಾಯೆ ಕಂಡಿದ್ದೀನದಿ, ಏನು ಮಾತಾಡ್ತಾರ ನೀನು? ಅಲ್ಲೇ ನಮ್ಗೆ ಗೌರಿ ಬಗ್ಗೆ ಇಂಥವೆಲ್ಲ ಮಾತಾಡಕ್ಕೆ ನಾಚಿಕೆ ಕಲ್ವೆ ನಿಂಗೆ? ಆ ನಾನು ನೋಡ್ತವೆ, ನಾನು ನೋಡ್ತಿದ್ದೀನಿ ಆಗಿಂದನುವೆ. ಬಾಯಿಗೆ ಬಂದಂಗೆ ಆಳ್ತಿದ್ದಿಲ್ಲ. ಅವಳು ನಿನ್ನ ಹೊಡೆದೋಡ್ಸ್ಬಿಟ್ಲೆ. ಆ ಏನಿಲ್ಲದೆ ಹಂಗೆ ಮಾತಾಡೋದು ನೀನು? ನಮ್ಗೆ ಗೌರಿ ಬಗ್ಗೆ ಇನ್ನೊಂದ್ಸರಿ ಮಾತಾಡಿರೆ ಗ್ರಾಚಾರ ನಟ್ಕಿರಲ್ಲ. ಎಲ್ಲೋಳು ಅವಳು ನಮ್ಮ ಹೆಣ್ಣು ಕರ್ಕೊಬತ್ತೀನಿ ನಾವು.
ಅಲ್ಲ ಕಣಜಿ, ಇಷ್ಟಾದ್ರೂ ನನ್ನ ನಂಬ್ತಾ ಇಲ್ವಲ್ಲ ನೀವು? ನಾನು ಹೇಳ್ತಾ ಇದ್ದೀನಲ್ವಾ, ನಿಮ್ಮ ಗೌರಿ ನನಗೆ ಚೆನ್ನಾಗಿ ಹೊಡೆದು ಕಳ್ಸಿಲು. ನನ್ನ ಮ್ಯಾಲೆ ಇಲ್ಲದೇ ಅನುಮಾನ ಪಡ್ತಾಳೆ. ನಾನು ಬೇಕಾದ್ರೆ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಕೇಳಿಸ್ಲಾ? ಕೇಳಿಸ್ಕೊಳ್ಳಿ, ಅವಾಗ ಗೊತ್ತಾಯ್ತದೆ ನಿಮ್ಮ ನಿಮ್ಮ ಹುಡುಗಿ ಬಗ್ಗೆ ನಿಮಗೆ. ಹ್ಞೂ.
ಎಂತ ರೆಕಾರ್ಡು, ಎಂತ ರೆಕಾರ್ಡ್ ಮಡಗಿದ್ದಿ ನೀನು? ತೋರ್ಸು ನೋಡವ ಅದೇನು ಅಂತ. ನಮ್ ಗೌರಿ ಅದು ಹೆಂಗ್ ಬೈದ್ಬಿಟ್ಟು ಹೊಡೆದ್ಬಿಟ್ಟವಳು ನಿಂಗೆ ನಾವು ನೋಡ್ಬಿಡ್ತೀವಿ. ತೋರ್ಸಪ್ಪ.
ತೋರ್ಸಪ್ಪ ಅದೇನು ಅಂತ, ಅದೇನೋ ರೆಕಾರ್ಡು ಪಕಾಡು ಅಂದಲೆ ತೋರ್ಸಿವಾಗ ನೋಡ್ತೀವಿ ನಾವು. ಅದೇನು ಹೆಂಗ್ ಬೈದ್ಬಿಟ್ಟಳ ನಮ್ಮ ಹುಡ್ಗಿ ಅಂತ.
ಇರ್ರಜ್ಜಿ, ಆಗ್ತಾ ಇದೀನಿ ಒಂದು ನಿಮಿಷ. ಹ್ಞೂ, ಕೇಳಿಸ್ಕೊಳ್ಳೀಗ ಹೆಂಗೆ ಹೆಂಗೆ ಬೈದೋಳು ನಂಗೆ ಅಂತ. ಹ್ಞೂ, ರೆಕಾರ್ಡ್ ಮಾಡ್ಕೊಂಡೇ ಬಂದಿದ್ದೀನಿ.
ಏಯ್, ನಿನಗೆ ಮಾಡಕ್ಕೆ ಕೆಲಸ ಇಲ್ವಾ? ಚಂದ ಇಲ್ಲ ಬರ್ತೀಯ ಇದೆಲ್ಲ, ಹೌದಾ? ವಿನೋದ್ ಅವರೇ, ಲೈವ್ ನನ್ನಿಷ್ಟ, ನನ್ನ ಫೋನು, ನನ್ನ ಕರೆನ್ಸಿ, ನಿನಗೇನು ಕಷ್ಟ ಕಣಲೋ? ನೀನ್ ನೋಡೋ ಇದ್ರೆ ನೋಡಲು, ಇಲ್ಲ ಹೋಗ್ತಾ ಇರೋಲು.
ಏನು ಮಗ ಇದು? ಏನು ನಮ್ಮ ಗೌರಿ ಯಾಕೆ ಹೆಂಗಾಗ್ಬಿಟ್ಟವಳೆ?
ನನಗೇನಾಗ್ಬೇಕಿದೆ ಕಣಲೋ.
ಅಯ್ಯೋ, ಕಾಣೆ ಕಣವತ್ತಾಗೆ.
ನನ್ನ ಲೈವ್, ನನ್ನ ಫೋನು, ನನ್ನ ಕರೆನ್ಸಿ.
ಅಯ್ಯೋ, ಅದೇನು ಜಗಳ ಕಾಯ್ಕೊಂಡ್ರು ಏನು ಕತೆಯೋ? ನಮ್ಮ ಗೌರಿ ಯಾವತ್ತು ಬೈದೋಳಲ್ಲ ಯಾರಿಗೂ.
ನಿಮಗೆ ಯಾವ ಬಂದ್ ನೋಡಕ್ ಹೇಳಿದ್ದು?
ಇವನ್ಗೆ ಯಾಕೆ ಹಿಂಗೆ ಹಿಂಗೆಲ್ಲ ಬೈದ್ಬಿಟ್ಟೋಳೆ?
ನಿನ್ಗೆ ಹೇಳದ್ನ? ಇಲ್ಲ ನಿನಗೇನಾದ್ರೂ ಕ್ವಾಟ್ರ್ ಕೊಟ್ಬಿಟ್ಟು ಕರೆದ್ನ, ಏ ಬಾಡಪ್ಪ ನನ್ನ ಲೈವ್ ನೋಡಪ್ಪ ಅಂತ ಹೇಳ್ಕೊಂಡು?
ಬಾಯಿಗೆ ಬಂದಂಗೆಲ್ಲ ಅಂದೋಳೆ. ಅಯ್ಯೋ, ಅದು ಏನು ಮಾಡೋದು, ಏನು ಕತೆಯೋ?
ಇಲ್ಲ ಅಲ್ಲ, ನೀ ಮುಚ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಸರಿ ಆಯಿತು, ಆಫ್ ಮಾಡಪ್ಪ ಅದನ್ನ, ಆಫ್ ಮಾಡು ಮೊದಲು.
ನಿನಗಿಷ್ಟ ಇದ್ರೆ ನೋಡು, ಇಲ್ಲ ಮುಚ್ಕೊಂಡ್ ಕಲ್ಚ್ಕೋ, ಆಯ್ತಾ?
ಅಯ್ಯೋ, ಕಾಣೆ ಕಣವತ್ತಾಗೆ. ಈ ಗೌರಿಗೆ ಏನಾಗೈತೋ ಏನೋ. ಅವಳಿ ಅಂದ ಪಾಪ ಇವು ಇವನ್ಗೆ ಹಿಂಗೆಲ್ಲ ಒಂದೋಳಲ್ಲ ಅವಳು. ಗಂಡಂಗೆ ಮರ್ಯಾದೆ ಕೊಡೋದು ಬೇಡ ಅವಳು.
ಇವಾಗ್ಲೂ ನನ್ನೇ ಬೈತೀರಂಗ ನೀವು? ಅತ್ತೆ, ನನ್ನ ಮೇಲೆ ನಂಬಿಕಿಲ್ವಾ ನಿಮಗೆ?
ಆಯ್ತು ನಡೀರಿ ಹೇಳಿ ಅಂದ್ರೆ, ಬನ್ನಿ ಒಳಕ್ಕೆ. ಯಾರನ್ನ ನೋಡ್ದಾರ ಆಮೇಕೆ. ಬನ್ನಿ ಒಳಕ್ಕೆ ನೀವು. ತಲೆಗೆಡ್ಸ್ಕೊಬೇಡಿ, ನಾವೆಲ್ಲ ಸರಿ ಮಾಡ್ತೀವಿ ಹೇಳಿ ಅಂದ್ರೆ. ಬನ್ನಿ ಒಳಕ್ಕೆ.
ಆಯಿತು ನಡೆಯಪ್ಪ, ಬಂದು ನಡಿ ಒಳಕ್ಕೆ. ಆಮೇಲೆ ಅದನ್ನ ಯಾರಿಗೂ ತೋರ್ಸ್ಕಿರ್ಸಕ್ಕೆ ಹೋಗ್ಬೇಡ ಆಮೇಕೆ. ಹ್ಞೂ, ನಮ್ಮ ನಮ್ಮ ಮರ್ವದಿಯ ಹೋಗೋದು ಸರಿಯೇ? ಅದನ್ನೇ ಹೋಗಿಸ್ಬಿಡು, ಹಂಗೆ ಕಳಿಸ್ಬಿಡು, ಕಳಿಸ್ಬಿಡು ಅದನ್ನ. ಯಾರಿಗೂ ಇದು ಮಾಡಕ್ಕೆ ನೋಡಕ್ಕೆ ನೋಡ್ದಂಗೆ ಮಾಡ್ಬಿಡು, ಆಯ್ತಾ?
ಇಲ್ಲ ಅಜ್ಜಮ್ಮ, ಎಲ್ಲ ಹೋಗ್ಸ್ಬಿಡ್ತೀನಿ ಸರಿಯೇ. ನಾನೇನು ಇವಾಗ ಗೌರಿ ಮೇಲೆ ಕೋಪ ಮಾಡ್ಕೊಂಡಿಲ್ಲ. ನೀವು ಓಸಿ ಅವಳಿಗೆ ಬುದ್ಧಿ ಅವಳಿ ಅಂತ ಅಷ್ಟೇ.
ಸರಿ ಆಯ್ತು, ಹೇಳ್ತೀವಿ. ಬನ್ನಿ ಹೇಳಿ ಅಂದ್ರೆ, ಬನ್ನಿ ಒಳಕ್ಕೆ.
ಆಯಿತು, ನನ್ನ ಅರ್ಥ ಮಾಡ್ಕೊಂಡ್ರಲ್ಲ, ಅಷ್ಟೇ ಸಾಕು ನನಗೆ.
ಏನ್ ಜೊತೆ ಇದು? ಏನು ಅಲ್ಲೇ, ಯಾಕೆ ಹಿಂಗೆ ಜಗಳ ಕಾಯ್ಕತ್ತಾರ ಇವರು? ನಮ್ಮ ಗೌರಿಗದು ಏನು ಹಿಡ್ದೈತೋ ಏನೋ, ಹೆಂಗೆ ಹೆಂಗೆ ಬೈದೋಳು ನೋಡಿ ಒಳ್ಳೆ. ಅಲ್ಲ, ಇವ್ರು ಯಾರನ್ನ ಮಾಡ್ಕೊಳಕ್ ಹೋಗಿರ್ತಾರೆ ಅಂತಂತ ಮಾತಂದೋಳಲ್ಲ ಅವಳು. ಅವಳು ನೋಡಿಲ್ಲ ಹೋಗಿ ಹೇಳ್ಕೆ ಮತ್ತೆ ಕೇಳೋದು ಕಲ್ತ್ಬಿಟ್ಟಿರ್ಬೇಕು ನಮ್ಮ ಗೌರಿ. ಅದಕ್ಕೆ ಹಿಂಗೆ ಆಯ್ತಿರೋದೆಲ್ಲನೂ.
ಆಯಿತು, ಇವಳು ಯಾರು ಆ ಉಸಾವಳಲ್ಲ, ಅವ್ರ ಅವನ ಹತ್ರ ಫೋನ್ ಮಾಡಿಸಿ, ಗೌರಿ ಫೋನ್ ಮಾಡಕ್ಕೆ ಫೋನ್ ಕೊಡಕ್ಕೆ ಹೇಳೋಗು, ಒಂಚೂರು ಮಾತಾಡೋಣ. ಅದು ಯಾಕಂಗೆ ಆಡ್ತಾಳೋಳು ಅಂತ ಕೇಳೋಣ ಸಿ. ಓಹೋ, ಏನು ಮದುವೆ ಆಗಿ ಗಂಡನ ಮನೆಗೆ ಹೋಗಿ ನೆಟ್ಟಗೆ ಬಾಳ್ವೆ ಮಾಡು ಅಂದ್ರೆ ಇಂಥ ಕೆಲಸ ಮಾಡ್ದವಳು. ಹಿಂಗೆಲ್ಲ ಬೈತಾರೆ ಯಾರನ? ಫೋನ್ ಮಾಡ್ಸೋಗು ಜಲ್ದಿ ನೀನು.
ಆಯ್ತು ಕಣ್ರತೆ.
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.